ಬೆಂಬಲಿಸಬೇಕಂದು ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ, ನಾನು ಶ್ರೀನಿವಾಸ ರೆಡ್ಡಿ ಅಲ್ಲಿಪುರ ಅಂತೇಳಿ ಕೆ ಆರ್ ಎಸ್ ಪಕ್ಷದ ಬಳ್ಳಾರಿ ಜಿಲ್ಲಾಧ್ಯಕ್ಷ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಬಳ್ಳಾರಿಯಲ್ಲಿ ಹಲವಾರು ಹಗರಣಗಳನ್ನು ಹೊರತೆಗೆದಿದೆ. ಸರ್ಕಾರಿ ನಿವೇಶನಗಳನ್ನು ಆಕ್ರಮಿಸಿಕೊಂಡವರ ಮಾಹಿತಿಯನ್ನು ಅಧಿಕಾರಿಗಳಿಗೆ ಕೊಟ್ಟು ಅದನ್ನು ಬಿಡಿಸಿದೆ. ಲಂಚ ಮುಕ್ತ ಬಳ್ಳಾರಿ ಮಾಡಬೇಕನ್ನೋ ಉದ್ದೇಶದಿಂದ ಪ್ರತಿ ಸರ್ಕಾರಿ ಕಚೇರಿಯಲ್ಲಿ ಆಗುತ್ತಿರುವ ಭ್ರಷ್ಟಾಚಾರದ ಬಗ್ಗೆ ನಾವು ವಿವಿಧ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿ ಸ್ವಲ್ಪ ಮಟ್ಟಿನ ಭ್ರಷ್ಟಾಚಾರವನ್ನು ಕಡಿಮೆ ಮಾಡಿದ್ದೇವೆ. ಬಳ್ಳಾರಿಯಲ್ಲಿ ಇಲ್ಲಿಯವರೆಗೆ 2008ನೇ ಇಸ್ವಿಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಕಟ್ಟಲು ಪ್ರಾರಂಭಿಸಿದ್ದು, ಅಂದು ಬಿಜೆಪಿ ಸರ್ಕಾರ ಇತ್ತು. ಅಂದಿನಿಂದ ಇಂದಿನವರೆಗೆ ಸಹ ಯಾವುದೇ ರೀತಿಯ ಅಭಿವೃದ್ಧಿ ಆಗಿಲ್ಲ. ಅದು ಇನ್ನ ಕಟ್ತಾನೇ ಇದ್ದಾರೆ. ನಮ್ಮ ಬಳ್ಳಾರಿ ಜಿಲ್ಲೆಯಿಂದ ಸುಮಾರು 5 ವರ್ಷಕ್ಕೆ 40-45 ಸಾವಿರ ಕೋಟಿ ಗಣಿ ಇಂದ ಟ್ಯಾಕ್ಸ್ ತಗೊಳ್ತಾ ಇದ್ದಾರೆ ಸರ್ಕಾರ. ಹಾಗೆ ಒಂದು 200-300 ಕೋಟಿ ಖರ್ಚು ಮಾಡಿ ನಮ್ಮ ಹಾಸ್ಪಿಟಲ್ ಮಾಡೋಕ್ಕಾಗಿಲ್ಲ ಅವ್ರಿಗೆ. ಜನರಿಗೆ ಏನೇನು ಮಾಡ್ತಾರೆ? ಬರೀ ನಾವು ಗ್ಯಾರಂಟಿ ಕಾರ್ಡ್ ಕೊಡ್ತೀವಿ, ಆ ಕಾರ್ಡ್ ಕೊಡ್ತೀವಿ, ಈ ಕಾರ್ಡ್ ಕೊಡ್ತೀವಿ ಅಂತಾರ. ಯಾರು ದುಡ್ಡು ಕೊಡೋದು? ಜನರ ದುಡ್ಡೇ ಕೊಡ್ತಾ ಇರೋದು ಅವರು. ಇಲ್ಲಿ ನಮ್ಮನ್ನ ತಲೆ ಹೊಡಿತಾರ, ಅಲ್ಲಿ ಜನರಿಗೆ ಅನ್ಸ್ದಂಗೆ ಮಾಡ್ತಾರ. ಯಾರಿಗೆ ಬೇಕಾಗಿತ್ತು? ನಮಗೆ ಬೇಕಾಗಿರೋದು ಒಳ್ಳೆ ಉಚಿತ ಶಿಕ್ಷಣ, ಉಚಿತ ಆರೋಗ್ಯ, ವೈದ್ಯಕೀಯ ಇದು ಸೌಲಭ್ಯ ಕೊಡ್ಬೇಕು. ಅದು ಬಿಟ್ಟು ರಸ್ತೆ, ಕುಡಿಯೋ ನೀರು ಇದು ಕೊಟ್ರೆ ಸಾಕವರು, ಬೇರೆ ಏನು ಮಾಡೋದು ಬೇಕಾಗಿಲ್ಲ. ಕುರ್ತುನಿಯಲ್ಲಿ ಡಾಂಬರ್ ಫ್ಯಾಕ್ಟ್ರಿ ಹಾಕಿದರೆ ಜಿಂದಾಲರು, ಅದು ಬೆಳಗಾಂ ಹತ್ರ ಹಾಕಕ್ ಹೋದಾಗ ಅಲ್ಲಿ ರೈತರು ಗಲಾಟೆ ಮಾಡಿ ಅದನ್ನ ಕಳಿಸಿದ್ದಾರೆ ವಾಪಸ್ಸು. ಬಳ್ಳಾರಿಯಲ್ಲಿ ಡಾಂಬರ್ ಘಟಕ ಹಾಕಿದ್ದಾರೆ, ಅದರಿಂದ ವಾಯು ಮಾಲಿನ್ಯ ಮತ್ತು ಜನರ ಆರೋಗ್ಯ ಬಹಳ ಕೆಡುತ್ತೆ. ಆದ್ರೆ ಇಲ್ಲಿ ಆ ರಾಜಕಾರಣಿಗಳು ಅವರು ಕೊಟ್ಟಂತಹ ದುಡ್ಡನ್ನು ತಗೊಂಡು ಅವರಿಗೆ ಪರ್ಮಿಷನ್ಸ್ ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಬಳ್ಳಾರಿಯ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ. ಇಲ್ಲಿಯ ಶಾಸಕರಿಗೆ, ಸಂಸದರಿಗೆ ಎಲ್ಲರಿಗೂ ಗೊತ್ತದ ಭ್ರಷ್ಟಾಚಾರ ಯಾವ ಮಟ್ಟದಲ್ಲಿದೆ ಅಂತ. ಆದ್ರೆ ಯಾರೋ ಇವರು ಕ್ರಮ ತಗೊಳ್ತಾ ಇಲ್ಲ. ಸುಮ್ಮನೆ ಹೋಗ್ತಾರೆ, ಒಂದೆರಡು ದಿವಸ ನಾವು ಭ್ರಷ್ಟಾಚಾರ ಮುಕ್ತ ಬಳ್ಳಾರಿ ಮಾಡ್ತೀವಿ ಅಂತ ಹೇಳ್ತಾರೆ. ಚುನಾವಣಾ ಪ್ರಚಾರ ಸಂದರ್ಭದಲ್ಲಿ ಸಹ ಅದೇ ತರ ಬ್ಯಾನರ್ ತಕ್ಕೊಂಡೆಲ್ಲ ಇದು ಮಾಡಿದ್ರು. ಏನ್ ಭ್ರಷ್ಟಾಚಾರ ಮುಕ್ತ ಮಾಡಿದಾರೆ ಬಳ್ಳಾರಿನ? ನೀವು ತಾಲೂಕು ಆಫೀಸ್ಗೆ ಹೋಗ್ರಿ, RTO ಆಫೀಸ್ಗೆ ಹೋಗ್ರಿ, DDP ಯಾವ ಕಚೇರಿಗೆ ಹೋದ್ರು ಲಂಚ ಇಲ್ಲದೆ ಯಾವುದೇ ಕೆಲಸ ಆಗ್ತಾ ಇಲ್ಲ. ಎದಕ್ಕೆ ಅದು? ನಾವು ಕೊಟ್ಟಂತ ಓಟಿಂದ ಅವ್ರು ಆ ತರ ಮಾಡ್ತಾ ಇರೋದು. ಅವ್ರಿಗೆ ಒಬ್ಬ ನಾಯಕ ಹೋಗಿ ಭ್ರಷ್ಟಾಚಾರ ಮುಕ್ತ ಮಾಡ್ತೀವಿ ಅಂತ ಕಚೇರಿ ಅಲ್ದು ಗಲಾಟೆ ಮಾಡ್ತಾರೆ, ಅವ್ರ ಚೇಲಾಗಳು ಹೋಗಿ ಮಂತ್ರಿ ಫಿಕ್ಸ್ ಮಾಡ್ಕೊಳ್ತಾರಂತ ಜನಸಾಮಾನ್ಯ ಮಾತಾಡ್ತಾ ಇದ್ದಾರೆ. ಫಸ್ಟ್ ಇದು ನಿಲ್ಬೇಕು. ಬಳ್ಳಾರಿಯಲ್ಲಿ ಭ್ರಷ್ಟಾಚಾರ ಮುಕ್ತ ಆಗಿದೆ ಅಂದ್ರೆ ಅರ್ಧ ಬಳ್ಳಾರಿ ಉದ್ಧಾರ ಆಗುತ್ತೆ. ನಮ್ಮ ಪಕ್ಷದ ಗಮನಕ್ಕೆ ಭ್ರಷ್ಟಾಚಾರದ ಬಗ್ಗೆ ಯಾವುದೇ ಮಾಹಿತಿ ಬಂದರೆ ನಾವು ಅಧಿಕಾರಿಗಳ ಗಮನಕ್ಕೆ ತಗೊಂಡೋಗಿ ಕೆಲಸ ಮಾಡ್ತಾ ಇದೀವಿ. ಕೆ ಆರ್ ಎಸ್ ಪಕ್ಷಕ್ಕೆ ತಾವು ಹಾಕಿದಂತಹ ಯಾವುದೇ ಅರ್ಜಿ ತಕರಾರು ಮಾಡಿ ನಿಮಗೆ ಸುಮ್ಮನೆ ಕೆಲಸಕ್ಕೆ ತಿರುಗ್ತಾ ಇದೆ, ನಮ್ಮ ಗಮನಕ್ಕೆ ತಗೊಂಡು ಬನ್ನಿ. ನಾವು ಯಾವುದೇ ಲಂಚ ಇಲ್ಲದೆ ಕೆಲಸ ಮಾಡಿಕೊಡ್ತಾ ಇದೀವಿ. ಇಲ್ಲಿಗೆ 4 ವರ್ಷದಿಂದ ಅದೇ ಮಾಡ್ತಾ ಇರೋದು. ಜನ ಬರಬೇಕು. ಜನ ತಮ್ಮ ಸುತ್ತಮುತ್ತಲಿನ ಯಾವುದೇ ಸಾರ್ವಜನಿಕ ಸಮಸ್ಯೆಯನ್ನು ನಮ್ಮ ಕೆ ಆರ್ ಎಸ್ ಪಕ್ಷದ ಗಮನಕ್ಕೆ ತನ್ನಿ. ನಾವು ಮಾಡ್ತೇವೆ ಇಲ್ಲ ಅಂತ ನೋಡ್ರಿ. ನೀವು ಆ ತರ ಕೊಟ್ಟಾಗನೇ ಗೊತ್ತಾಗೋದು. ಆ ಇದಕ್ಕೆ ನಾವು ಈ ಸಲ ಭ್ರಷ್ಟಾಚಾರ ಮುಕ್ತ ಬಳ್ಳಾರಿ ಮಾಡ್ಬೇಕಂತೇಳಿ ಚನ್ನವೀರಯ್ಯವರನ್ನ ಬಳ್ಳಾರಿ ಲೋಕಸಭಾ ಅಭ್ಯರ್ಥಿಯಾಗಿ ನಿಲ್ಲಿಸಿದೀವಿ. ತಾವು ತಮಗೆ ಮತ ಕೊಟ್ಟು ಬೆಂಬಲಿಸಿದಲ್ಲಿ ನಾವು ಬಳ್ಳಾರಿಯನ್ನು 100% ಭ್ರಷ್ಟಾಚಾರ ಮುಕ್ತ ಬಳ್ಳಾರಿಯನ್ನಾಗಿ ಮಾಡುತ್ತೇವೆ. ಆದ್ದರಿಂದ ತಾವು ತಮ್ಮ ಅಮೂಲ್ಯವಾದ ಮತವನ್ನು ಚನ್ನವೀರ ಅವರ ಕ್ರಮ ಸಂಖ್ಯೆ 4ಕ್ಕೆ ಮತ ಹಾಕಿಸಿ ಬೆಂಬಲಿಸಿ. ವಂದನೆಗಳು.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇವತ್ತು ಕರ್ನಾಟಕದಲ್ಲಿ ಲಂಚ ಮುಕ್ತ, ಭ್ರಷ್ಟಾಚಾರ ಮುಕ್ತ ಅಭಿಯಾನಗಳನ್ನು ಮಾಡ್ತಾ ಬಂದಿದೆ. ಇಲ್ಲಿವರೆಗೂ ಯಾವುದೇ ಕಚೇರಿ ಇರಲಿ, ಪ್ರತಿಯೊಂದು ಕಚೇರಿಯಲ್ಲಿ ಇವತ್ತು ಕೆಆರ್ಎಸ್ ಪಕ್ಷದವರು ಅಲ್ಲಿ ಹೋಗ್ತಾರಂದ್ರೆ ಯಾವುದೇ ರೀತಿ ಭ್ರಷ್ಟಾಚಾರ ನಡೆಯಲ್ಲ. ಪ್ರತಿಯೊಬ್ಬರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಈ ಸಂದರ್ಭದಲ್ಲಿ ಬೆಂಬಲಿಸಬೇಕೆಂದು ಅಖಂಡ ಬಳ್ಳಾರಿ ಲೋಕಸಭಾ ಅಭ್ಯರ್ಥಿಯಾದ ಚನ್ನೀರಿವರ ಗುರುತು ಬ್ಯಾಟ್ರಿ, ಹಾಗಾಗಿ ಕ್ರಮ ಸಂಖ್ಯೆ 4 ಇವರಿಗೆ ಬೆಂಬಲಿಸಬೇಕೆಂದು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಇದು ಸಹಕಾರಿ ಆಗಲಿದೆ ಎಂದು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಧನ್ಯವಾದ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷದ ಸೈನಿಕರಿಗೆ ನಮಸ್ಕಾರ ಬಂಧುಗಳೇ.